ಬಸ್ ನೋಡ್ರಿ, ಗೇರ್ ಬಿದ್ದಿಲ್ಲ.
ಬ್ರೇಕ್ ನೋಡ್ಲೇಪ.
ಅಣ್ಣಾರ, ಲಾಂಗ್ ಲಾಂಗ್ ಹೊಡಸ್ತೀರಿ ಹಂಗಾರ ಸುತ್ತ ಹೊಡೆದ್ ಬರ್ರಿ ಬರ್ರಿ ಅವು.
ಹೊಳಸ್ಬಿಡ್ರಿ ಇಲ್ಲಿ. ಇಲ್ಲೇ ಹೊಳಸ್ರಿ ಬೈಲಿಗೆ.
ರೈಟ್ ರೈಟ್ ರೈಟ್.
ಪೋಸ್ಟ್ ಸ್ಟೇರಿಂಗ್ ಯಾರ ತಿರುಗಿ ಬಿಡೋದನ್ನ ಪೋಸ್ಟ್ ಸ್ಟೇರಿಂಗ್ ಐತ್ರಿ.
ಬಾ ತಿರುಬಡಪ್ಪ ಇದು.
ಅವ್ರು ಬಿಟ್ ಬಿಟ್ಟ ಹಿಡಿತೈತಿ.
ಚಿಮ್ಮನಕಟ್ಟಿ ಸಾಹೇಬರಿಗೆ, ಭೀಮಸೇನ್ ಬಿ ಚಿಮ್ಮನಕಟ್ಟಿ ಅವರಿಗೆ,
ಚಿಮ್ಮನಕಟ್ಟಿ ಸಾಹೇಬರಿಗೆ, ಭೀಮಸೇನ್ ಬಿ ಚಿಮ್ಮನಕಟ್ಟಿ ಸಾಹೇಬರಿಗೆ.
ಜಯವಾಗಲಿ. ಜಯವಾಗಲಿ. ಸಂಜೀವಣ್ಣ ಬರವಂಡಿ ಅವರಿಗೆ.
ಅಣ್ಣಾರ, ಸೀದಾ ರೀ, ಸೀದಾ ಸೀದಾ ರೀ.
ಬರ್ಲಿ, ಸೀದಾ ಬಿಡ್ರಿ, ಸೀದಾ ಬಿಡ್ರಿ.
ಹಾ, ಇತ್ತಾಗ ಇತ್ತಾಗ್ರಿ.
ಹೆಂಗ?
ಈಗ ಹಿಂಗ ಹಿಂಗ ಹಿಂಗ್ರಿ.
ಏ ಏ ಒಳ್ಳೆ ಹಚ್ಚಿ ಬಿಡ್ರಿ.
ಹಿಂದ್ ಓಡಿಸ್ಬೇಕು ನೋಡಟ ಅವ್ರನ್ನ ಈಗ.
ಈಗ ಸೀಟ್ ಹಾಕೊಂತಾರಲ್ರಿ ಹಂಗ.
ಹೌದ್, ಸಾಕ್ ಬಿಡ್ರಿ.
ಹಿಂದ್ ಓಡಿಸ್ಬೇಕು ನೋಡಟ ಅವ್ರನ್ನ.
ಸೀದಾ ಮಾಡ್ರಿ, ಸೀದಾ ಮಾಡ್ಕೊಂಡ್ಬಿಡ್ರಿ. ಸಾಕ್ರೆ.
ಹತ್ತಿರಲ್ಲ, ರೊಕ್ಕ ಕೊಡ್ರಿ ಯಪ್ಪ, ಹಂಗೆ ಹೋಗ್ಬೇಡ್ರಿ.
ಏ, ಟಿಕೆಟ್ ಟಿಕೆಟ್.
ಎರಡು ವರ್ಷ ಒಂದು ತಿಂಗಳ ಹಿಂದ ಕರ್ನಾಟಕ ರಾಜ್ಯದ ಬಹುಮುಖ್ಯ ಜನಪ್ರಿಯ ಯೋಜನೆಗಳಾಗಿರ್ತಕ್ಕಂಥ ಪಂಚ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಕೂಡ ಒಂದು ಸರ್ಕಾರವನ್ನ ಜಾರಿಗೆ ತಂತು. ದಿನಾಂಕ ಹದಿನಾರು ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಂ ಲಿಂಗಂ ರೆಡ್ಡಿ ಅವರು ಕೂಡ ಈ ಯೋಜನೆಯನ್ನ ಜಾರಿಗೆ ತಂದ್ರು. ನಮ್ಮ ನಿಮ್ಮೆಲ್ಲರ ನಾಯಕಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವ್ರ ಕಡೆಯಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಯಾರೂ ಊಹಿಸದಂತ, ಯಾರೂ ಯೋಚನೆ ಮಾಡ್ಲಾರ್ದಂತ ಈ ಯೋಜನೆಯನ್ನ ನಮ್ಮ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರತಕ್ಕಂಥದ್ದು. ಅದು ವಿಶೇಷವಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಇನ್ನಿತರ ಸಚಿವರು ಎಲ್ಲರೂ ಕೂಡಿ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ರಾಜ್ಯದ ಎಲ್ಲ ನಮ್ಮ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ಒಳ್ಳೇದಾಗ್ಲಿ, ಅವರೆಲ್ಲ ದೇವಸ್ಥಾನಕ್ಕ ಮತ್ತಿನ್ನಿತರ ಕಾರ್ಯಕ್ರಮಗಳಿಗೆ ಎಲ್ಲಿಯಾದ್ರೂ ಹೋಗಿ ಬರಾಕ ಬಸ್ಸಿನ ಅನುಕೂಲ ಆಗ್ಲಿ ಅಂತ ಹೇಳಿ ಫ್ರೀ ಯೋಜನೆಯನ್ನ ತಂದ್ರು. ಇದನ್ನ ವಿರೋಧ ಪಕ್ಷದವರು ಈ ಯೋಜನೆಯನ್ನ ಜಾರಿ ತಂದಿದ್ದ ಕರೆ ಆತಂದ್ರ ರಾಜ್ಯ ದಿವಾಳಿ ಆಕೈತಿ, ರಾಜ್ಯದೊಳಗ ಆ ಹಣಕಾಸಿನ ವ್ಯವಸ್ಥೆಯನ್ನು ಕೂಡ ಬುಡಮೇಲು ಆಗತ್ತ, ಈ ಯೋಜನೆಯನ್ನ ಜಾರಿ ತರಬೇಡ್ರಿ ಅಂತ ವಿರೋಧ ಮಾಡಿದ್ರು ಕೂಡ ನಮ್ಮ ಜನಪ್ರಿಯ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವ್ರನ್ನ ಹಿಡ್ಕೊಂಡು ಇಡೀ ದೇಶದ ಬಿಜೆಪಿ ನಾಯಕರುಗಳು ಎಲ್ಲರೂ ಕೂಡ ಈ ಯೋಜನೆಗಳು ವಿಫಲ ಆಗ್ತಾವು, ಈ ಯೋಜನೆಗಳನ್ನ ಜಾರಿ ತರಬಾರ್ದು ಅಂತ ಕೂಡ ಒತ್ತಾಯ ಮಾಡಿದ್ರು.
ಆದ್ರೂ ಕೂಡ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಯೋಚನೆ ಮಾಡಿದ್ರು, ಏನೇ ಕಷ್ಟ ಬರ್ಲಿ, ಏನೇ ತೊಂದರೆ ಬರ್ಲಿ, ಅಭಿವೃದ್ಧಿ ಕಾರ್ಯಗಳಿಗೆ ಒಂದ್ ಸ್ವಲ್ಪ ಕಡಿಮೆ ಆದ್ರೂ ಚಿಂತಿಲ್ಲ, ನಮ್ಮ ಬಡ ಮಹಿಳೆಯರಿಗೆ, ನಮ್ಮ ತಾಯಂದಿರಿಗೆ ಅನುಕೂಲ ಮಾಡೇ ಮಾಡ್ತೀವಿ ಅನ್ನೋ ಒಂದು ಯೋಜನೆಯನ್ನ, ಈ ಶಕ್ತಿ ಯೋಜನೆಯನ್ನ ತಂದ್ರು. ನೋಡಿ, ನಾವೆಲ್ಲ ಯೋಚನೆ ಮಾಡಿದ್ವಿ. ಈ ಯೋಜನೆಯನ್ನ ತಂದಿದ್ದ ಕರೆ ಆತಂದ್ರ ಬರೇ ಮಹಿಳೆಯರಿಗೆ ಏನೊಂದಿಷ್ಟು ಬಸ್ ಫ್ರೀ ಮಾಡಿದ್ರ ಏನ್ ಅದೇನು ಬಹಳ ಅನುಕೂಲ ಆಕೈತೇನ ಅಂತ ಹೇಳಿ ಕ್ಯಾಸ ಎಷ್ಟೋ ಟೀಕೆ ಟಿಪ್ಪಣಿಗಳು ಬಂದು ಸಾರ್ವಜನಿಕರೊಳಗೆ ಚರ್ಚೆ ಕೂಡ ಆಯ್ತು. ಆದ್ರೂ ಕೂಡ ನಿಮ್ಮ ನೆನಪಿಗೆ ತರ್ತೀನಿ, ಸುಮಾರು ಐದುನೂರು ಕೋಟಿ ಮಹಿಳೆಯರು, ಸುಮಾರು ಐದುನೂರು ಕೋಟಿ ಮಹಿಳೆಯರು ನಮ್ಮ ಕರ್ನಾಟಕ ರಾಜ್ಯದ ಸಾರಿಗೆ ಬಸ್ಸಿನೊಳಗ ಸಂಚಾರವನ್ನ ಮಾಡ್ಯಾರ. ಇಡೀ ವಿಶ್ವದಲ್ಲಿ ದಾಖಲೆ ಆಗಿರ್ತಕ್ಕಂತ ಈ ಯೋಜನೆ ಇಡೀ ರಾಜ್ಯ ಅಲ್ಲ, ಇಡೀ ಜಿಲ್ಲೆ ಅಲ್ಲ, ಇಡೀ ತಾಲೂಕ ಅಲ್ಲ, ಇಡೀ ದೇಶ ಅಲ್ಲ, ಇಡೀ ವಿಶ್ವದಲ್ಲೇ ಇದೊಂದು ದಾಖಲೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ ಇದೆ ಅನ್ನೋದಕ್ಕ ಇದೇ ಮೇನ ಮುಖ್ಯವಾದ ಸಾಕ್ಷಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇದರ ಜೊತೆಗೆ ಅನ್ನ ಭಾಗ್ಯ ಇರ್ಬೋದು, ಅದ್ರ ಜೊತೆಗೆ ಈ ವಿದ್ಯುತ್ ಫ್ರೀ ಕೊಡೋದ್ರ ಮುಖಾಂತರ ಅದು ಯೋಜನೆ ಕೂಡ ಇರ್ಬೋದು, ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಹಾಕೋದು ಯೋಜನೆಗಳು ಇರ್ಬೋದು ಕೂಡ. ಇವೆಲ್ಲ ಕೂಡ ಯಾರಿಗೆ ಅನುಕೂಲ ಆಗಕತ್ತಾವು ಅಂದ್ರ ಕಟ್ಟ ಕಡೆಯ ಬಡವ, ನಮ್ಮ ಜಾತ್ಯತೀತವಾಗಿ ಯಾರು ನಿಜವಾಗ್ಲೂ ಬಡವರು ಅದಾರ ಅವ್ರನ್ನ ಹೋಗಿ ಕೇಳಿದ್ರ ಅರ್ಥ ಆಕೈತಿ, ಇದು ಅನುಕೂಲ ಆಗೈತಿ ಅಂತ ಹೇಳಿ. ಇನ್ನ ಶ್ರೀಮಂತ ವರ್ಗದ ಜನರು ಇದನ್ನ ಯೋಜನೆಗಳನ್ನ ತಂದು ಜನರನ್ನ ಆ ದುಡಿಲಾರ್ದನ ಆ ಮುಗ್ಗಲ್ತನ ಅಂತಾರಲ್ಲ ನಮ್ಮ ಆಡು ಭಾಷೆದೊಳಗ, ಆ ಮುಗ್ಗಲ್ತನ ದರಿದ್ರತನ ತರಕತ್ತಾರ ಅಂತ ಹೇಳಿ ರಾಜ್ಯ ಸರ್ಕಾರದ ಮೇಲೆ ಗೂಬೆಯನ್ನ ಕುಂದ್ರಿಸುದು, ಅವ್ರ ಮೇಲೆ ಚುಚ್ಚು ಮಾತುಗಳನ್ನ ಮಾಡು ಮಾತಾಡುದು ಕೂಡ ನಿಮ್ಮೆಲ್ಲರ ಕಿವಿಗೆ ಮುಟ್ಟಾವು. ಆದ್ರೂ ಕೂಡ ನಮ್ಮ ಗಣ ಸರ್ಕಾರದವರು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಇದನ್ನ ಯಾವುದನ್ನು ಕಿವಿಗೆ ಹಾಕೊಳ್ಳದೇನೆ ಈ ಯೋಜನೆಯನ್ನ ಜಾರಿಗೆ ತಂದಾರ. ಅದಕ್ಕ ಇವತ್ತ ಗಣ ಸರ್ಕಾರದಿಂದ ನಮ್ಮ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಈ ಕೆ ಎಸ್ ಆರ್ ಟಿ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು, ಇನ್ನಿತರ ಅಧಿಕಾರಿಗಳು, ತಹಸೀಲ್ದಾರರು ಕೂಡ ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ಯಾರ. ಅಷ್ಟರು ಕೂಡಿ ತಾಲೂಕಾ ಹೆಡ್ ಕ್ವಾರ್ಟರ್ದೊಳಗ ಈ ಯೋಜನೆ, ಶಕ್ತಿ ಯೋಜನೆಯನ್ನ ಪೂಜೆ, ಬಸ್ ಪೂಜೆ ಮಾಡುವುದ್ರ ಮುಖಾಂತರ ಈ ಬಸ್ಸಿನಲ್ಲಿ ಸಂಚಾರ ಮಾಡಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಸಿಹಿ ಹಂಚುವುದ್ರ ಮುಖಾಂತರ ನೋಡ್ರಿ, ಅವರಿಗೆ ನಮ್ಮ ಸರ್ಕಾರಕ್ಕೆ ಎಷ್ಟು ಕಳಕಳಿ ಐತಂದ್ರ ಹೆಣ್ಮಕ್ಳಿಗೆ ಫ್ರೀ ಬಸ್ ಮಾಡುವುದು ಅಷ್ಟೇ ಅಲ್ಲ, ಇದನ್ನ ಒಂದು ಕಾರ್ಯಕ್ರಮವನ್ನ ಮಾಡಿ ಅವರಿಗೆ ಸಿಹಿ ಹಂಚೋದು ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಈ ಕಾರ್ಯಕ್ರಮದ ಶಕ್ತಿ ಯೋಜನೆಯ ಕಾರ್ಯಕ್ರಮ ಅಧ್ಯಕ್ಷರಾಗಿರ್ತಕ್ಕಂಥ why are Hebballi ಅವರು ಕೂಡ ಪಾಲ್ಗೊಂಡಾರ. ಹಾಗೂ ನಮ್ಮ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗುಳೇದಗುಡ್ಡ ನಗರದ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಎಲ್ಲ ಸಾರ್ವಜನಿಕರು ಕೂಡ ಭಾಗವಹಿಸ್ಯಾರ. ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಅನಂತ ವಂದನೆಗಳನ್ನು ತಿಳಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾವೆಲ್ಲರೂ ಒಂದು ಯಶಸ್ವಿಯಾಗಿ ನನ್ನ ನಡೆಸ್ಕೊಡ್ಲಿಕ್ಕೆ ನೀವೆಲ್ಲರೂ ಒಂದು ಬೆಂಬಲವನ್ನ ಕೊಟ್ಟಿದ್ದೀರಿ. ಇದೇ ರೀತಿಯಾಗಿ ಮುಂದಿನ ಎಲ್ಲಾ ಇದಕ್ಕೂ ನೀವು ಒಂದು ನನಗೆ ಸಹಾಯ ಸಹಕಾರವನ್ನು ನೀಡಿ. ಏನೇ ತಪ್ಪು ತಡೆಗಳನ್ನ ಆಗಿದ್ರೆ ಅದನ್ನ ಇಲ್ಲೇ ಕ್ಷಮಾಪಣೆ ಮಾಡಿ ಮುಂದಿನ ದಿನಗಳನ್ನ ಎಲ್ಲ ಒಂದು ಒಳ್ಳೆಯದನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ನೀವೆಲ್ಲರೂ ಒಂದು ನನಗೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ದಿನ ಸರ್ಕಾರ ಸರ್ಕಾರದವರು ಒಂದು ನಮ್ಗೆ ಒಂದು ಐನೂರು ಕೋಟಿ ಫಲಾನುಭವಿಗಳು ನಮ್ಮ ಸರ್ಕಾರದ ವತಿಯಿಂದ ಈಗ ಏನೋ ಒಂದು ನಮ್ಗೆ ಯೋಜನೆ ಕೊಟ್ಟಿದ್ರೆ ಅದರಲ್ಲಿ ಎಲ್ಲರೂ ಫಲಾನುಭವಿಗಳು ಸಂತೋಷದಿಂದ ಓಡಾಡಿದ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಗುಳೇದಗುಡ್ಡ ಘಟಕದಲ್ಲಿ ಒಂದೂರ ಎಪ್ಪತ್ತು ಲಕ್ಷ ಜನ ಇದರ ಫಲಾನುಭವಿಗಳು ಒಂದು ಎರಡು ವರ್ಷದಿಂದ ಓಡಾಡಿದ್ದಾರೆ. ಆಮೇಲೆ ಒಂದು ವರ್ಷದಿಂದ ಅರವತ್ತ್ ಮೂರು ಲಕ್ಷ ಜನ ಫಲಾನುಭವಿಗಳು ಓಡಾಡಿದಾರ. ಅದ್ರ ಸದುಪಯೋಗನ ತಾವೆಲ್ಲರೂ ಇಲ್ಲಿ ಮಹಿಳೆಯರು ತಗೊಳ್ತೀರ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ಅದನ್ನೆಲ್ಲಾನು ನಾವು ಕೊಡ್ಲಿಕ್ಕೆ ಒಂದು ಏನ್ ಗೌರ್ಮೆಂಟ್ ನಮ್ಗೆ ಆರ್ಡರ್ ಮಾಡಿದೆ ಅದನ್ನೆಲ್ಲಾನು ಒಂದು ಶಿಸ್ತುಬದ್ಧತೆಯಿಂದ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು.
ಶ್ರೀಮಂತಲ್ಲಿ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಾರೆ ಈ ಸರ್ಕಾರ. ಇದ್ರ ಪ್ರಕಾರ ಎಲ್ಲರೂ ಇದನ್ನ ಇನ್ನೂ ಸದುಪಯೋಗ ಪಡಬೇಕು. ಅದೇ ರೀತಿ ಈ ಐದು ಗ್ಯಾರಂಟಿ ಯೋಜನೆ ಸಫಲ ಆಗ್ಲಿಕ್ಕೆ ಘನ ಸರ್ಕಾರ ಬಹಳ ಮಹತ್ವದ ಯೋಜನೆ ಆಗೈತಿ. ಇದ್ರ ಸದುಪಯೋಗ ಎಲ್ಲರೂ ಪಡ್ಕೋಬೇಕಂತ ಹೇಳಿ ನಾನು ಯಾರು ಮಾಡ್ತೀನಿ.
ತುಂಬಾ ಧನ್ಯವಾದಗಳು.
ಪಂಚ ಗ್ಯಾರಂಟಿ ಯೋಜನೆ ಒಳಗೆ ತಮ್ಗೆಲ್ಲ ಗೊತ್ತಿದ್ದಂತೆ ಐ ಐವತ್ತೆರಡು ಸಾವಿರ ಕೋಟಿಗಳ ಒಂದು ಬಿಗ್ ಬಜೆಟ್, ಇಡೀ ವಿಶ್ವದಾಗ ಇಂಥ ಒಂದು ಬಜೆಟ್ ಪಂಚ ಗ್ಯಾರಂಟಿಗೆ ಇಟ್ಟಂತ ದೇಶ ಭಾರತ ದೇಶ ಮಾತ್ರ. ಅದ್ರೊಳಗ ಈಗ ಸರ್ಕಾರದಿಂದ ಐವತ್ತೆರಡು ಸಾವಿರ ಕೋಟಿಗಳನ್ನ ಪಂಚ ಗ್ಯಾರಂಟಿಗೆ ಮೀಸಲಿಟ್ಟಾರ. ಸೊ ಅದ್ರೊಳಗ ಗುಳೇದಗುಡ್ಡದ ವಿಭಾಗ ಸಂಬಂಧಪಟ್ಟಂತ ಮೇಡಮ್ ಅವ್ರು ಹೇಳ್ದಂಗೆ ಎರಡು ವರ್ಷದಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ಜನ ಪ್ರಯಾಣ ಮಾಡಿದ್ದಾರೆ ಗುಳೇದಗುಡ್ಡ ವಿಭಾಗದಲ್ಲಿ. ಅದೇ ರೀತಿ ಒಂದು ವರ್ಷಕ್ಕೆ ಅರವತ್ಮೂರು ಲಕ್ಷ ಇಪ್ಪತ್ತ್ ಮೂರು ಸಾವಿರ ಜನ ಏನಂದ್ರ ಪ್ರಯಾಣ ಮಾಡಿದಾರ. ಒಟ್ಟಾರೆ ನಮ್ಮ ಗುಳೇದಗುಡ್ಡ ಘಟಕಕ್ಕೆ ಒಂದು ವರ್ಷದಲ್ಲಿ ಲಾಭ ಇಪ್ಪತ್ತೊಂದು ಕೋಟಿ ಇಪ್ಪತ್ತು ಇಪ್ಪತ್ತೊಂದು ಕೋಟಿ ಇಪ್ಪತ್ತೊಂದು ಲಕ್ಷ ಲಾಭ ಆಗಿದೆ. ಸೊ ಒಂದು ವರ್ಷಕ್ಕೆ ಅರವತ್ತೈದು ಕೋಟಿ ಐವತ್ತೇಳು ಸಾವಿರ ಲಕ್ಷ ನಮ್ಮ ಗುಳೇದಗುಡ್ಡ ವಿಭಾಗಕ್ಕೆ ಏನಂದ್ರ ಏನ ಅಡ್ಡ ಟ್ರಾವೆಲ್ ದಿಂದ ಬಂದಂತ ಅನುದಾನವಾಗಿದೆ. ಸೊ ಜೊತೆ ಜೊತೆಗೆ ಕೂಡ ಇನ್ನು ಬೇರೆ ಬೇರೆ ಯೋಜನೆಗಳು ನಾವು ಡಾಟಾ ಒಂದು ವರ್ಷದ ಡಾಟಾ ಹೇಳ್ತೀನಿ. ಗುಳೇದಗುಡ್ಡ ವಿಭಾಗದಲ್ಲಿ ಏನು ಸರ್ಕಾರದ ಸಾಧನೆ ಅಂತ ಹೇಳ್ತೀನಿ. ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಒಟ್ಟಾರೆ ಹತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು ಫಲಾನುಭವಿಗಳಿಗೆ ಒಂದು ವರ್ಷಕ್ಕೆ ಐವತ್ತೊಂದು ಕೋಟಿ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಅನುದಾನವನ್ನ ಸರ್ಕಾರ ರಿಲೀಸ್ ಮಾಡೈತಿ. ಅದ ಗೃಹ ಜ್ಯೋತಿಗೆ ಸಂಬಂಧಪಟ್ಟಂಗೆ ಇಪ್ಪತ್ತ್ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೈದು ಫಲಾನುಭವಿಗಳಿಗೆ ಸಂಬಂಧಪಟ್ಟಂಗೆ ಅರವತ್ತೊಂದು ಲಕ್ಷ ತೊಂಬತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಆ, ಅನುದಾನವನ್ನ ಬಿಡುಗಡೆ ಮಾಡಿದೆ. ಅದೇ ರೀತಿ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಕಳೆದ ಆ, ಆ, ಐವತ್ತೆಂಟು ಲಕ್ಷ ಆ, ಅರವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೆರಡು ಪ್ರಯಾಣಿಕರಿಗೆ ತೊ- ಹತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ಇಪ್ಪತ್ತೇಳು ಸಾವಿರದ ಎರಡ್ನೂರ ತೊಂಬತ್ತು ರೂಪಾಯಿ. ಅದೇ ರೀತಿ ಅನ್ನಭಾಗ್ಯಕ್ಕೆ ಒಂದು ಕೋಟಿ ತೊಂಬ ಹತ್ತೊಂಬತ್ತು ಲಕ್ಷ ನಲವತ್ತೊಂದು ಸಾವಿರ ರೂಪಾಯಿ. ಯುವ ನಿಧಿಗೆ ನಾಲ್ಕುನೂರ ತೊಂಬತ್ತೈದು ಗುಳೇದಗುಡ್ಡ ವಿಭಾಗದ ಯುವ ನಿಧಿಗೆ ಎಂಬತ್ತೇಳು ಲ- ಲಕ್ಷ ಅರವತ್ತು ಸಾವಿರ ರೂಪಾಯಿ. ಒಟ್ಟಾರೆ ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಪಂಚ ಗ್ಯಾರಂಟಿ ಯೋಜನೆ ಒಳಗ ಏನು ಬಡ ಮಕ್ಕಳಿಗೆ, ಇದು ಇದು ಯೋಜನೆ ಇರುವುದೇ ಬಡ ಜನತೆಗೆ. ನಮ್ಮ ಏನ ನಮ್ಮ ಭಾರತದ ಬಡ ದೇಶ ಐತಲ್ಲ, ಯಾ- ಆರ್ಥಿಕವಾಗಿ ಸಬಲರಾಗ್ಲಿ, ಒಂದು ಸಣ್ಣ ಕುಟುಂಬದಲ್ಲೂ ಕೂಡ ಮಕ್ಕಳ ಎಜುಕೇಶನ್ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಯಾರು ಗಂಡನ ಮ್ಯಾಗ ಅವಲಂಬನೆ ಆಗ್ಬಾರ್ದು. ಒಂದ್ ಒಂದು ಕುಟುಂಬ, ಒಂದು ಮಹಿಳೆ ಇದ್ದಾಳ ಅಂದ್ರೆ ಆ ಕುಟುಂಬ ರನ್ ಆಗ್ಬೇಕಾದ್ರೆ ಏನ್ ಇವತ್ತು ಅನ್ನ ಭಾಗ್ಯ ಅಂದ್ರೆ ರೇಷನ್ ಕೊಡ್ತಾರೆ, ನಮ್ಗೆಲ್ಲ ಗೊತ್ತೈತೆ, ಅದು ಅನುಕೂಲ ಆಗ್ತದೆ. ಟ್ರಾವೆಲ್ ಫ್ರೀ ಐತೆ, ಎಲ್ಲಾ ದೇವಸ್ಥಾನ ಹೋಗಿ ದರ್ಶನ ಭಾಗ್ಯ ಮಾಡ್ತಾರ, ಅದು ಅನುಕೂಲ ಐತೆ. ಸೊ ಆರೋಗ್ಯಕ್ಕೆ ಸಮಸ್ಯೆ ಇದ್ರೆ ಏನೋ ನಮ್ಮ ಮನ್ಯಾಗ ನಮ್ಮ ತಂಗಿಂದಾಳ, ಗರ್ಭಿಣಿದಾಳ, ಎಲ್ಲೋ ಕರ್ಕೊಂಡು ಹೋಗಕ್ಕೆ ಏನೋ ಸಮಸ್ಯೆ ಐತಿ, ಎಮರ್ಜೆನ್ಸಿ ಹೋಗ್ಬೇಕಾಗಿತ್ತಂದ್ರು ಬಸ್ ಫ್ರೀ ಐತಿ, ಎಮರ್ಜೆನ್ಸಿ ಹೋಗ್ಬೋದು, ಬರ್ಬೋದು. ಸೊ ಹೀಗಾಗಿ ಕೋಟ್ಯಾಂತರ ಮಹಿಳೆಯರಿಗೆ, ಭಾರತದ ಪ್ರತಿ ಮಹಿಳೆಯರಿಗೆ ಕೂಡ ನಮ್ಮ ಈ ಯೋಜನೆ ಒಂದು ಮಾಡೆಲ್ ಆಗೈತೆ ಅಂತ ಹೇಳ್ತಾ, ಸೊ ಈ ಸರ್ಕಾರ ಇಂಥ ಒಂದು ಮಹತ್ವಾಕಾಂಕ್ಷೆ ಇದ್ದಂತ ತಂದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ, ಸಾರಿಗೆ ಸಚಿವರಿಗೆ, ಆ, ನಮ್ಮ ಭಾಗದ ಯುವ ನಾಯಕರಾದಂತ ಬಿ ಬಿ ಚಿಮ್ಮನಕಟ್ಟಿ ಸಾಹೇಬರಿಗೆ, ಆ, ನಮ್ಮ ತಾಲೂಕು ಪಂಚಾಯತ್ ವತಿಯಿಂದ ಅಥವಾ ಕೆ ಎಸ್ ಆರ್ ಡಿಪಾರ್ಟ್ಮೆಂಟ್ ಇಂದ, ನೂರಾರು ತಾಲೂಕು ಆಡಳಿತದಿಂದ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.